ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಅಸಂಖ್ಯೇಯೋ ಅಪ್ರಮೇಯಾತ್ಮಾ ವಿಶಿಷ್ಟಶಿಷ್ಟಕೃಚ್ಚುಚಿಃ ಸಿದ್ಧಾರ್ಥ ಸಿದ್ಧಸಂಕಲ್ಪ ಸಿದ್ಧಿದ ಸಿದ್ಧಿಸಾಧನಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆಯ ದಿನ ನಾವು ಅಸಂಖ್ಯೇಯ ಅಂತ ಭಗವಂತನ ಹೆಸರನ್ನು ಕುರಿತು ಹೇಳ್ಕೊತಾ ಇದ್ದೇವೆ. ನಿನ್ನೆಯ ದಿನ ಆ ಇತಿ ಪೂರ್ಣ ಇತಿ ಸಂಖ್ಯಾತುಂ ಜಿಜ್ಞಾಸಿತುಂ ಯೋಗ್ಯ ಅಸಂಖ್ಯೇಯ ಅಂತ ಹೇಳ್ಕೊಂಡಿದ್ದೇವೆ. ಅಂದರೆ ಜಿಜ್ಞಾಸೆ ಮಾಡಲಿಕ್ಕೆ ಯೋಗ್ಯನಾದವನು ಅಂದರೆ ಭಗವಂತನನ್ನು ಯಾರನ್ನು ಕುರಿತು ನಾವು ಜಿಜ್ಞಾಸೆ ಮಾಡಬೇಕು ಅಂದರೆ ಭಗವಂತನನ್ನು ಕುರಿತೆ. ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ. ಭಗವಂತನಿಗೆ ಬ್ರಹ್ಮ ಅಂತ ಹೆಸರು. ಯಾಕೆ? ಪೂರ್ಣನಾಗಿದ್ದಾನೆ. ಪೂರ್ಣನಾಗಿದ್ದ ಇರುವ ಪ್ರಯುಕ್ತ ಬ್ರಹ್ಮ ಎನಿಸಿರುವಂತಹ ಭಗವಂತನ ಜಿಜ್ಞಾಸೆಯನ್ನು ನಡೆಸಬೇಕು ಅಂತ ವೇದವ್ಯಾಸ ದೇವರು ಬ್ರಹ್ಮಸೂತ್ರಗಳಲ್ಲಿ ಮೊದಲನೇ ಸೂತ್ರದಲ್ಲಿ ವಿಧಿಯನ್ನು ಮಾಡಿದ್ದಾರೆ. ಮಾಡ್ರಿ, ಜಿಜ್ಞಾಸ ಮಾಡಬೇಕಾಗಿದ್ದು ಕರ್ತವ್ಯ ಅಂತೇಳಿ. ಅದು ಇನ್ನು ಇವತ್ತಿನ ದಿನ ಅಸಂಖ್ಯಂ ಮದಂ ಆನಂದಂ ಭಕ್ತಾನ್ ಪ್ರಾಪಯತಿ, ಇಲ್ಲ ಅಸಂಖ್ಯಾನ್ಯುದ ಅಸಂಖ್ಯಾನ್ಯುದಕಾನಿ ಸಮುದ್ರಂ ಪ್ರಾಪಯತೀತಿ ಅಸಂಖ್ಯೇಯ. ಸಮುದ್ರದಲ್ಲಿ ನೀರಿರತ್ತೆ, ಎಷ್ಟಿರತ್ತೆ ಅಂತ ಹೇಳಿದ್ರೆ ಅದು ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ನೀರಿರತ್ತೆ. ಆ ಸಮುದ್ರದಲ್ಲಿ ಅಷ್ಟು ನೀರು ಇರಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿದರೆ, ಅಸಂಖ್ಯಾತವಾದ ಜಲವನ್ನು ಸಮುದ್ರಕ್ಕೆ ಹೊಂದಿಸುವವನಾದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಅದೇ ಹೇಳ್ತಾ ಇದ್ದಾರೆ, ಅಸಂಖ್ಯಾನಿ ಉದಕಾನಿ ಸಮುದ್ರಂ ಪ್ರಾಪಯತೀತಿ ಅಸಂಖ್ಯೇಯ. ಅಸಂಖ್ಯಾತವಾದ ಸಮುದ್ರದಲ್ಲಿ ಎಷ್ಟು ನೀರಿದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದೇ ಹೇಳ್ತಾರೆ ಬ್ರಹ್ಮದೇವರು ಹೇಳ್ತಾರೆ, ಮುಂದೆ ಎಲ್ಲ ಕೆಲವು ಕಡೆಲ್ಲ ಬರುತ್ತೆ ಪುರಾಣಗಳಲ್ಲಿ, ನಾನು ಈ ಸಮುದ್ರದಲ್ಲಿ ಬೆಟ್ಟಿಟ್ಟರೆ ಈ ಒಂದು ಬೊಟ್ಟು ನೀರು ಬೀಳುತ್ತೆ ಕೆಳಗೆ, ಹಾಗೆ ಸಮುದ್ರದಲ್ಲಿರುವ ಎಷ್ಟು ಬಿಂದುಗಳ ನೀರಿದೆ ಅಂತ ನಾನು ಎಣಿಸಿ ಹೇಳಬಲ್ಲೆ, ಆದರೆ ಸಂ ಭಗವಂತನ ಗುಣಗಳನ್ನು, ಕ್ರಿಯೆಗಳನ್ನು, ರೂಪಗಳನ್ನು ಹೇಳಲಿಕ್ಕಾಗುವುದಿಲ್ಲ. ಮರಳಲ್ಲಿ ಎಷ್ಟು ಮ ಈ ಪ್ರಪಂಚದಲ್ಲಿ ಭೂಮಂಡಲದಲ್ಲಿರುವ ಮರಳು ಕಣಗಳನ್ನು ಎಣಿಸಿ ಇಷ್ಟು ಮರ ಮರಳು ಕಣಗಳು ಅಂತ ಹೇಳಬಲ್ಲೆ, ಆದರೆ ಭಗವಂತನ ಗುಣಗಳನ್ನು ನಾನು ಹೇಳಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದರೆ ಅಸಂಖ್ಯೇಯ ಅಂಥೇಳಿ. ಹಾಗೆ ಸಮುದ್ರದಲ್ಲಿರುವ ಜಲರಾಶಿಯನ್ನು ಇಷ್ಟು ಕ್ಯೂಬಿಕ್, ಇಷ್ಟು ಮೀಟರ್ ಇಷ್ಟಿದೆ ನೀರು ಅಂತ ಹೇಳಲಿಕ್ಕೆ, ಇಷ್ಟು ಟಿ ಸಿ ನೀರಿದೆ ಅಂತ ಹೇಳಲಿಕ್ಕಾಗಲ್ಲ. ಅಂತಹ ಅಸಂಖ್ಯಾತವಾದ ಜಲವು ಸಮುದ್ರದಲ್ಲಿ ಬರುವಂತೆ ಇರುವಂತೆ ಮಾಡ್ತಾನಾದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಸರಿ, ಅಸಂಖ್ಯಂ ಮದಂ ಆನಂದಂ ಭಕ್ತಾನ್ ಪ್ರಾಪಯತೀತಿ ಅಸಂಖ್ಯೇಯ. ತನ್ನ ಭಕ್ತರಿಗೆ ಅಸಂಖ್ಯಾತವಾದ ಆನಂದವನ್ನು ಹೊಂದಿಸುತ್ತಾನೆ, ಆದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಆನಂದ ನಮಗೆ ಸ ಆನಂದ ಯಾರನ್ನ ಕೇಳಿದ್ರೆ ನಾನು ಆನಂದವಾಗಿದ್ದೀನಿ, ನಾನು ಸುಖವಾಗಿದ್ದೀನಿ ಅಂತ ಹೇಳ್ತೇವೆ. ಈ ಆನಂದಗಳು ಆನಂದದ ಆಭಾಸಗಳು. ನಾವು ಏನು ಸಂಸಾರದಲ್ಲಿ ಆನಂದ, ಸುಖ, ಸಂತೋಷ ಅಂತ ನಾವು ಅನುಭವಿಸುತ್ತಾ ಇದ್ದೇವೋ ಇವೆಲ್ಲವೂ ಕೂಡ ಆನಂದದ ಆಭಾಸಗಳು, ಸುಖಾಭಾಸಗಳು, ಸಂತೋಷಾಭಾಸಗಳು. ಆನಂದದಂತೆ ಕಾಣುತ್ತೆ, ಆದರೆ ಅದು ಇನ್ನೊಂದು ದುಃಖಕ್ಕೆ ಕಾರಣವಾಗುವಂತಹ ಆನಂದಗಳು. ನಾನು ಎಷ್ಟೋ ಬಾರಿ ಹೇಳಿದಂತೆ ನಮಗೆ ಮೆಣಸಿನಕಾಯಿ ಬಜ್ಜಿ, ಬೋಂಡ ಭಾಳ ಇಷ್ಟ.
ಇಷ್ಟ ಅಂತ ಹೇಳಿ ನಾವು ಚೆನ್ನಾಗಿ ಒಂದು ಇಪ್ಪತ್ತು ಮೆಣಸಿನಕಾಯಿ ಬೋಂಡ ತಿಂದುಬಿಟ್ವಿ ಅಂದರೆ ಆ ಮೆಣಸಿನಕಾಯಿ ಬೋಂಡ ರುಚಿ ನಾಲಿಗೆ ಮೇಲೆ ಎಷ್ಟೊತ್ತಿರುತ್ತೆ? ಒಂದು ನಿಮಿಷವೋ ಎರಡು ನಿಮಿಷಕ್ಕಿಂತ ಹೆಚ್ಚೊತ್ತಿರಲ್ಲ. ಆ ನಾಲಿಗೆ ದಾಟಿ ಗಂಟ್ಲೊಳಗೆ ಹೋಯಿತು ಅಂದರೆ ರುಚಿ ಗೊತ್ತಾಗಲ್ಲ. ನಾಲಿಗೆ ಮೇಲೆ ಇದ್ದಷ್ಟೊತ್ತೇ ರುಚಿ, ಅದು ಹೆಚ್ಚೊತ್ತು ಇರಲ್ಲ. ಒಂದೆರಡು ನಿಮಿಷಗಳ ನಾಲಿಗೆ ರುಚಿಗಾಗಿ ಒಂದು ಇಪ್ಪತ್ತು ಬೋಂಡ ತಿಂದು ಬಿಟ್ಟಾಗ ಏನಾಗತ್ತೆ? ಆ ಆನಂದ ದುಃಖಕ್ಕೆ ಕಾರಣವಾಗತ್ತೆ. ಆಮೇಲೆ ಪೂರ್ವಾಷಾಢ ಉತ್ತರಾಷಾಢ ಎಲ್ಲ ಆಗಿ ಮತ್ತು ಲಂಕಣ ಆಡಬೇಕಾ ಬರುತ್ತೆ. ಆದ ಕಾರಣ ಹೀಗಾಗಿ ನಾವು ಸಂಸಾರದಲ್ಲಿ ಕಾಣುವಂತಹ ಆನಂದಗಳೆಲ್ಲವೂ ಆನಂದಾಭಾಸಗಳು. ಆದರೆ ಅದು ಕೂಡ ಭಗವಂತನೇ ಕೊಡತಕ್ಕವನು. ಆದರೆ ಅಸಂಖ್ಯಾಕವಾದ ಆನಂದವನ್ನು ಜೀವರಿಗೆ ಕೊಡುವವನು. ಆದ ಕಾರಣ ಅಸಂಖ್ಯೇಯ ಅಂತ ಹೇಳಿದರೆ ನಮ್ಮ ಸ್ವರೂಪಾನಂದ ಆನಂದ ಅದು ಶುದ್ಧವಾದ ಶಾಶ್ವತವಾದ ಅನ್ಅಡಲ್ಟರೇಟೆಡ್ ಅಂಡ್ ಎಟರ್ನಲ್ ಬ್ಲಿಸ್ ಸ್ವಾಮಿಗಳು ಹೇಳ್ತಾ ಇರ್ತಾರೆ. ಅಂತಹ ಆನಂದವನ್ನು ಜೀವರಿಗೆ ಹೊಂದಿಸುವವನು. ಅದೆಷ್ಟು ಅಂತ ಹೇಳಿದ್ರೆ ಪೂರ್ಣಾನಂದ, ನಮ್ಮ ಯೋಗ್ಯತೆಗೆ ತಕ್ಕಷ್ಟು ಪೂರ್ಣಾನಂದ. ಅಂತಹ ಅಸಂಖ್ಯವಾದ ಆನಂದವನ್ನು ಜೀವರಿಗೆ ಹೊಂದಿಸುವವನಾದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಅಷ್ಟೇ ಅಲ್ಲ, ಅಸಂಖ್ಯೈ ಜೀವಾತ್ಮಭಿ ಈಯ ಜ್ಞೇಯ ಪ್ರಾಪ್ಯ ವಾ ಅಸಂಖ್ಯೇಯ ಅಂತ ಹೆಸರು. ಅಸಂಖ್ಯೈ ಜೀವಾತ್ಮಭಿ, ಅಸಂಖ್ಯರಾದ ಜೀವರು ಎಷ್ಟು ಜನ ಅಂತ ಹೇಳಿದರೆ ಅನಂತ ಜೀವರು, ಇಷ್ಟು ಜನ ಅಂತ ಎಣಿಕೆ ಮಾಡಲಿಕ್ಕೆ ಸಾಧ್ಯವಾಗಲ್ಲ. ಜೀವರೆಲ್ಲ ಅನಂತವಾಗಿದ್ದಾರೆ. ಸ್ವಾಮಿಗಳು ಅದ್ರ ಮೇಲೆ ದೇವ್ರ ನಾಮವನ್ನು ಬರೆದಿದ್ದಾರೆ. ಜೀವರಾಶಿ ಎಷ್ಟು ಅಂತ ಹೇಳಿದ್ರೆ ಅಸಂಖ್ಯ, ಎಣಿಸ್ಲಿಕ್ಕೆ ಆಗಲ್ಲ, ಅನಂತವಾದ ಅನಂತವಾದಂತಹ ಜೀವರಾಶಿಗಳಿಂದ ಅಸಂಖ್ಯೈ ಜೀವಾತ್ಮಭಿಹಿ, ಅಸಂಖ್ಯಾಕವಾದ ಅನಂತವಾದ ಜೀವಾತ್ಮರಿಂದ ಈಯಃ ಜ್ಞೇಯ ಪ್ರಾಪ್ಯವ ಪ್ರಾಪ್ಯ ವ, ಈಯಃ ತಿಳಿಯತಕ್ಕವನು, ತಿಳಿಯಲ್ಪಡತಕ್ಕವನು, ಅಥವಾ ಪ್ರಾಪ್ಯವಾಗಿರುವವನು ಅಂದರೆ ಹೊಂದುವವನು, ಹೊಂದಿ ಅವರಿಗೆ ಬೇಕಾದವನು. ಈ ರೀತಿಯಾಗಿ ಅಸಂಖ್ಯಾಕವಾದಂತಹ ಜೀವರಿಂದ ಜ್ಞೇಯನು ಗಮ್ಯನು ಹೊಂದಲ್ಪಡುವವನು ಆದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಇನ್ನು ಗುಣಾದಿ ರೂಪೇಣ ಅಸಂಖ್ಯ ಜ್ಞೇಯತ್ವಾದೀಯ ಅಸಂಖ್ಯಶ್ಚಾಸಾವೀಯಶ್ಚ ಅಸಂಖ್ಯೇಯ.
ಭಗವಂತನ ಗುಣಗಳು ಎಷ್ಟು ಅಂತ ಹೇಳಿದರೆ ಅವನು ಅನಂತ ಗುಣ ಪರಿಪೂರ್ಣ. ಒಂದ ಎರಡ ಅಂದರೆ ಎಣಿಸ್ಲಿಕ್ಕೆ ಸಾಧ್ಯವಾಗದೇ ಇರೋಷ್ಟು, ಅಂತ್ಯವಿಲ್ಲದೇ ಇರೋಷ್ಟು ಅನಂತ ಗುಣಗಳಿಂದ ಕೂಡಿದ್ದಾನೆ. ಅನಂತ ಗುಣಗಳಿಂದ ಕೂಡಿರುವವನು ಮತ್ತು ಜ್ಞೇಯನಾಗಿರುವವನು. ಅವನೇ ಜ್ಞೇಯ, ಅವನನ್ನೇ ನಾವು ತಿಳ್ಕೋಬೇಕು. ಇನ್ನು ಯಾರ್ಯಾರನ್ನೂ ತಿಳ್ಕೊಂಡು ಏನು ಪ್ರಯೋಜನ? ಜಗತ್ತಿನಲ್ಲಿ ಎಷ್ಟೋ ಜನ ಇದ್ದಾರೆ, ಎಲ್ಲರನ್ನ ತಿಳ್ಕೊಂಡು ಯಾರನ್ನ ತಿಳ್ಕೊಂಡು ಯಾರೂ ನಮಗೇನೂ ಮಾಡುವುದಿಲ್ಲ, ಯಾರಿಂದ ನಮಗೇನೂ ಆಗಬೇಕಾಗಿದ್ದಿಲ್ಲ. ನಮಗೆ ಆಗಬೇಕಾಗಿದ್ದೆಲ್ಲ ಭಗವಂತ. ಆದ ಕಾರಣ ಅವನನ್ನೇ ತಿಳ್ಕೋಬೇಕು, ಅವನೊಬ್ಬನೇ ಜ್ಞೇಯ. ಆದ ಕಾರಣ ಗುಣಾದಿ ರೂಪಗಳಿಂದ ಅಸಂಖ್ಯಾತವಾಗಿ ಇರುವವನು ಜ್ಞೇಯನೂ ಆಗಿರುವ ಕಾರಣ ಭಗವಂತ ಅಸಂಖ್ಯೇಯ ಅಂತ ಹೆಸರು. ಭಗವಂತನು ಅಸಂಖ್ಯವಾದ ನಾಮಾದಿ ಗುಣಗಳು ಉಳ್ಳವನಾದರೂ ಕೂಡ ಸಾಧಕರಿಗೆ ಅವೆಲ್ಲವೂ ಗೊತ್ತಾಗಲ್ಲ. ಯಾಕೆಂದರೆ ಅವನು ಸಮಗ್ರ ಅಸಂಖ್ಯ, ಅವನೇ ಅವನೇ ಅಸಂಖ್ಯೇಯ, ಅಪ್ರಮೇಯಾತ್ಮ ಅಂತೆಲ್ಲ ಮುಂದೆ ಬರುತ್ತೆ. ಆದ ಕಾರಣ ಜೀವರು ಸಾಧಕರು ತಮ್ಮ ತಮ್ಮ ಯೋಗ್ಯತಾನುಗುಣವಾಗಿ ಅವನನ್ನು ತಿಳಿತಾರೆ, ಜ್ಞೇಯರಾಗ್ತಾರೆ. ಅವನು ಜೀವರ ಯೋಗ್ಯತಾನುಸಾರ ಅವರವರಿಗೆ ಎಷ್ಟೆಷ್ಟು ತಿಳಿಯಬೇಕೋ ಅವನು ಅಷ್ಟಷ್ಟು ತಿಳಿಸಿಕೊಟ್ಟು ಅವರವರ ಯೋಗ್ಯತಾನುಸಾರ ಭಗವಂತ ಅವರಿಗೆ ಜ್ಞೇಯನಾಗಿರ್ತಾನೆ. ಆದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು. ಗುಣಾದಿರೂಪೇಣ ಅಸಂಖ್ಯ ಇಚ್ಛಾರೂಪತ್ವಾದಿ ಜ್ಞಾನರೂಪತ್ವಾತ್ ಯಃ. ಇವಾಗ ಹೇಳಿಕೊಂಡಂತೆ ಗುಣರೂಪಗಳಿಂದಾಗಿ ಅಸಂಖ್ಯನಾಗಿದ್ದಾನೆ, ಇಚ್ಛಾರೂಪಿಯಾಗಿದ್ದಾನೆ ಹಾಗೂ ಜ್ಞಾನರೂಪಿಯಾಗಿದ್ದಾನೆ. ಭಗವಂತನು ಗುಣಾದಿಗಳಿಂದ ಅಸಂಖ್ಯನಾಗಿದ್ದಾನೆ, ಇಚ್ಛಾರೂಪಿಯಾಗಿದ್ದಾನೆ, ತನ್ನ ಇಷ್ಟ ಬಂದ ರೂಪವನ್ನು ತಾಳ್ತಾನೆ, ಜ್ಞಾನರೂಪಿಯಾಗೂ ಇದ್ದಾನೆ. ಇದಕ್ಕೆಲ್ಲ ಏನು ಸುಮಧ್ವೇದದಲ್ಲಿ ಹೇಳಿದಂತೆ ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೇ, ಕಲ್ಯಾಣ ಗುಣಗಳಿಗೆ ಮುಖ್ಯಾಶ್ರಯನಾಗಿರುವವನು ಮತ್ತು ಒಂದೇ ಗೋವಿಂದ ಮಾನಂದ ಜ್ಞಾನದೇಹಂ, ಜ್ಞಾನಾನಂದಗಳೇ ದೇಹವಾಗಿ ಉಳ್ಳವನು. ಅವನು ಯಾವ ರೂಪವನ್ನು ತಾಳಬೇಕು ಅಂತ ಅವನು ಇಚ್ಛೆ ಪಡ್ತಾನೋ ಆ ರೂಪವನ್ನು ತಾಳಿ ಜಗತ್ತಿಗೆ ಪ್ರಕಟ ಮಾಡ್ತಾನೆ. ಇಷ್ಟು ಮಾಡುವವನಾದ ಕಾರಣ ಅವನಿಗೆ ಅಸಂಖ್ಯೇಯ ಅಂತ ಹೆಸರು ಅವನಿಗೆ. ಇನ್ನು ಜಿಜ್ಞಾಸೆ.
ವೇದಗಳು ಹೇಳ್ತಾ ಇದೆ, ಏಕೋ ದೇವಃ ಸರ್ವಭೂತೇಷು ಗೂಢಃ ಏಕಮೇವಾದ್ವಿತೀಯಂ ಬ್ರಹ್ಮ ಅಂತೇಳಿ. ನೀವೇನೋ ಇಷ್ಟರವರೆಗೂ ಅಸಂಖ್ಯೇಯ ಅಂತ ಹೇಳಿದ್ರಿ, ಅಸಂಖ್ಯಾಕವಾದ ಗುಣಗಳು, ರೂಪಗಳು, ಕ್ರಿಯೆಗಳು, ಅವತಾರಗಳು ಉಳ್ಳವನು ಅಂತ ಹೇಳಿದ್ರಿ. ಆದರೆ ವೇದ ಏನು ಹೇಳ್ತಾ ಇದೆ? ಏಕೋ ದೇವ ಸರ್ವಭೂತೇಷು ಗೂಢ, ಭಗವಂತ ಒಬ್ಬನೇ ಎಲ್ಲರಲ್ಲಿ ಗೂಢನಾಗಿ ಇರುವ ಭಗವಂತ ಒಬ್ಬನೇ ಅಂತ ಹೇಳುತ್ತೆ ವೇದ. ಏಕಮೇವಾದ್ವಿತೀಯಂ ಬ್ರಹ್ಮ, ಭಗವಂತ ಒಬ್ಬನೇ, ಏಕಮೇವ ಅವನೊಬ್ಬನೇ, ಏಕೋ ನಾರಾಯಣೋ ಹರಿಹಿ ಅಂತ ಹೇಳತ್ತೆ ಅಂತ ಹೇಳ್ತೀರಿ. ಇಲ್ಲಿ ಭಗವಂತನ ಸಂಖ್ಯೇಯತ್ವ ಅಂದರೆ ಭಗವಂತ ಒಬ್ಬನೇ, ಇಬ್ಬರಿಲ್ಲ ಅಂತ ಅವನನ್ನು ಒಂದಕ್ಕೆ ಸೀಮಿತ ಮಾಡಿದ್ದಾಯ್ತಲ್ವಾ, ಅವನಲ್ಲಿ ಸಂಖ್ಯೇಯವು ಕೂಡುತ್ತಾ ಇದಲ್ವಾ, ಹಾಗಾಗಿ ಅವನನ್ನು ಅಸಂಖ್ಯೇಯ ಅಂತ ಹೇಗೆ ಹೇಳ್ತೀರಿ ಎಂಬ ಪ್ರಶ್ನೆ ಬಂದರೆ, ಅದೇ ವೇದ ಏನು ಹೇಳ್ತಾ ಇದೆ? ಯದೇಕಂ ಅವ್ಯಕ್ತಂ ಅನಂತರೂಪಂ, ಭಗವಂತ ಅನಂತ ರೂಪಗಳು ಉಳ್ಳವನು ಅಂತ ಹೇಳಿ ಅದೇ ವೇದ ಶ್ರುತಿ ಭಗವಂತನ ಅಸಂಖ್ಯೇಯತ್ವವನ್ನು ಹೇಳ್ತಾ ಇದೆ. ಅಂದರೆ ಅದೇ ಶ್ರುತಿ ಭಗವಂತನ ಸಂಖ್ಯೇಯತ್ವವನ್ನು ಹೇಳ್ತಾ ಇದೆ, ಅಸಂಖ್ಯೇಯತ್ವವನ್ನು ಹೇಳ್ತಾ ಇದೆ. ಹೀಗಿದ್ದಾಗ ಯಾವುದು ನಾವು ತಗೋಬೇಕು ಅಂತ ಹೇಳಿದಾಗ ಕೆಲವು ಮತದವರು ಏನು ಮಾಡ್ತಾರೆ, ಕೆಲ ಮತ ಕೆಲವರು ಮತದವರು ಶ್ರುತಿಯಲ್ಲಿ ಪರಸ್ಪರ ವಿರುದ್ಧ ವಾಕ್ಯಗಳಿದ್ದಾಗ ಅದರಲ್ಲಿ ಒಂದು ಮಾತ್ರ ಸತ್ಯ, ಇನ್ನೊಂದು ಮಿಥ್ಯ, ಒಂದು ಸುಳ್ಳು, ಒಂದು ನಿಜ ಅಂತ ಹೇಳ್ತಾರೆ. ಆದರೆ ವೇದಗಳು ಅತ್ಯಂತ ಪ್ರಮಾಣಗಳು, ಅಪೌರುಷೇಯವಾದದ್ದು. ವೇದಗಳು ಅತ್ಯಂತ ಪ್ರಮಾಣಗಳು. ತ್ರಿಮತಾಚಾರ್ಯರು ಕೂಡ ವೇದಗಳನ್ನು ಪ್ರಮಾಣವಾಗಿ ತಗೊಂಡು ವೈದಿಕ ಮತಗಳು ಅಂತ ಪ್ರಸಿದ್ಧ ಆಗಿದೆ. ಆದ ಕಾರಣ ವೇದಗಳು ಸುಳ್ಳಾಗುವುದಿಲ್ಲ, ವೇದಗಳ ಮಾತು ಸತ್ಯ, ಅಸತ್ಯವಾಗುವುದಿಲ್ಲ. ಹಾಗಾದರೆ ಇದು ಎರಡು ವಿರುದ್ಧವಾದ ಈ ವಾಕ್ಯಗಳನ್ನು ನಾವು ಹೇಗೆ ಸಮನ್ವಯ ಮಾಡಿಕೋಬೇಕು ಅಂತ ಹೇಳಿದರೆ, ಭಗವಂತನ ವೈಶಿಷ್ಟ್ಯ ಅದೇ, ಭಗವಂತನ ವಿಲಕ್ಷಣತ್ವ ಅದೇ. ಏನು ಭಗವಂತ ನೋಡ್ರಿ, ಆಕಾಶಾತ್ ಪತಿತಂತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಆಕಾಶದಿಂದ ಬಿದ್ದಿರುವ ಮಳೆಯ ನೀರು ನದಿಗಳಲ್ಲಿ ಹರಿದು ಕೊನೆಗೆ ಸಾಗರಕ್ಕೆ ಸೇರುತ್ತೆ. ಎಲ್ಲಿ ಯಾವ ಗಂಗಾ, ಗೋದಾವರಿ, ಕಪಿಲಾ, ಕೃಷ್ಣ ಯಾವ ನದಿಯಲ್ಲಿ ಯಾವ ಮಳೆಗಳ ನೀರು ಬಿದ್ದರೂ ಎಲ್ಲ ನೀರುಗಳು ಆಕಾಶಾತ್ ಪತಿತಂತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ. ಹೇಗೆ ಎಲ್ಲ ನದಿಗಳ ನೀರು ಸಾಗರವನ್ನೇ ಸೇರುತ್ತೋ ಎಲ್ಲ ದೇವತೆಗಳಿಗೂ ಮಾಡಿದ ನಮಸ್ಕಾರವು ಭಗವಂತನಿಗೆ ಸೇರುತ್ತೆ. ಅಲ್ಲಿ ಏಕವೇ ಹೇಳ್ತಾ ಇದೆ.
ಏಕೋ ದೇವಃ ಸರ್ವಭೂತೇಷು ಗೂಢಃ ಏಕಮೇವಾದ್ವಿತೀಯಂ ಬ್ರಹ್ಮ. ಹೌದು, ಭಗವಂತ ಒಬ್ಬನೇ, ಎಲ್ಲರಲ್ಲಿರುವ ಭಗವಂತನೂ ಒಬ್ಬನೇ. ಅದೇ ವೇದ ಯದೇಕಮವ್ಯಕ್ತಮನಂತ ರೂಪಂ ಅಂತ ಹೇಳುತ್ತೆ. ಅದೇ ಭಗವಂತ ಅನಂತ ರೂಪಗಳುಳ್ಳವನಾಗಿದ್ದಾನೆ. ಇದೇ ಭಗವಂತನ ಒಂದು ವೈಶಿಷ್ಟ್ಯ, ವಿಲಕ್ಷಣ. ಇದೆಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಭಗವಂತನು ಎಲ್ಲರಲ್ಲಿರುವ ಭಗವಂತ ಒಬ್ಬನೇ. ಅದಕ್ಕೆ ಹೇಳ್ತಾರೆ, ಹರಿರ್ನಿತ್ಯಂ ಮಮಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ. ಎನ್ನ ಸ್ವಾಮಿ ನೀ ಸರ್ವಸ್ವಾಮಿ ಭಿನ್ನರಹಿತ ನಿಖಿಲ ಜಗದಂತರ್ಯಾಮಿ. ನನ್ನ ಸ್ವಾಮಿನೇ ಎಲ್ಲರಿಗೂ ಸ್ವಾಮಿ, ಎಲ್ಲರಲ್ಲಿರುವ ಸ್ವಾಮಿಯೂ ಒಬ್ಬನೇ. ನನ್ನಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲಿ ಎಲ್ಲ ಕಡೆ ಭಗವಂತ ಇದ್ದಾನೆ. ಆದರೆ ಎಲ್ಲ ಕಡೆ ಇರುವ ಭಗವಂತ ಒಬ್ಬನೇ. ಆದರೆ ಭಗವಂತನಿಗೆ ಅನಂತ ಅನಂತ ರೂಪಗಳು ಇದೆ. ಆದ ಕಾರಣ ಭಗವಂತ ಒಬ್ಬನೇ ಎಂಬ ವೇದ ಮಾತು ಸತ್ಯ, ಭಗವಂತನಿಗೆ ಅನಂತ ರೂಪಗಳು ಇವೆ ಎಂಬುದು ಸತ್ಯ, ಎರಡೂ ಸತ್ಯವೇ. ಆದರೆ ಭಗವಂತ ಏಕತ್ವದಲ್ಲಿ ಭಿನ್ನತ್ವ, ಭಿನ್ನತ್ವದಲ್ಲಿ ಏಕತ್ವ. ನಾವು ಭಾರತ ರಾಷ್ಟ್ರಕ್ಕೆ ಹೇಳ್ತೇವೆ ಏಕತ್ವ, ಭಿನ್ನತ್ವದಲ್ಲಿ ಏಕತ್ವ, ಏಕತ್ವದಲ್ಲಿ ಭಿನ್ನತ್ವ ಅಂತ ಹೇಳ್ತೇವೆ. ನಾವು ಅನೇಕ ಜನ, ಅನೇಕ ಮತಗಳು, ಕುಲಗಳು, ಅನೇಕ ರಾಜ್ಯಗಳು ಎಲ್ಲ ಇದ್ದರೂ ಇದು ಏಕತ್ವದಲ್ಲಿ ಭಿನ್ನತ್ವ ಎಲ್ಲ ಇದ್ದರೂ ಮತ್ತು ಭಾರತ ದೇಶ ಒಂದೇ. ಹೀಗೆ ಭಿನ್ನತ್ವದಲ್ಲಿ ಏಕತ್ವ ಅಂತ ಭಾರತದ ದೇಶದ ಕುರಿತು ಹೇಗೆ ಹೇಳ್ತೇವೋ ಹಾಗೆ ಭಗವಂತ ಎಲ್ಲರಲ್ಲಿರುವ ಭಗವಂತ ಒಬ್ಬನೇ, ಎಲ್ಲರಲ್ಲಿ ಭಗವಂತ ಅನಂತಾನಂತ ರೂಪಗಳನ್ನು ತಾಳಿ ಇದ್ದಾನೆ. ಯಾಕೆ? ಜೀವರು ಅನಂತಾನಂತ ಅನಂತಾನಂತ ಜೀವರಾಶಿಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಒಬ್ಬರೊಬ್ಬರು ತಮ್ಮ ತಮ್ಮ ಬಿಂಬರೂಪವನ್ನು ಉಪಾಸನೆ ಮಾಡುವುದಕ್ಕಾಗಿ ಪ್ರತಿಯೊಬ್ಬ ಜೀವರಲ್ಲಿ ಒಂದೊಂದು ಬಿಂಬರೂಪವನ್ನು ತಾಳಿ ಎಲ್ಲರಲ್ಲೂ ಇದ್ದಾನೆ. ಎಲ್ಲರಲ್ಲಿ ಅನಂತ ರೂಪ ಬಿಂಬರೂಪಗಳನ್ನು ತಾಳಿ ಅನಂತ ಜೀವರು ಪ್ರತ್ಯೇಕ ಪ್ರತ್ಯೇಕ ಉಪಾಸನೆ ಮಾಡಲಿಕ್ಕಾಗಿದ್ದಾನೆ. ಅನಂತರು ಜೀವರಲ್ಲಿ ಅನಂತ ಬಿಂಬರೂಪಗಳು ತಾಳಿದ್ದರು ಎಲ್ಲರಲ್ಲಿರುವ ಭಗವಂತ ಒಬ್ಬನೇ, ಬೇರೆ ಅಲ್ಲ. ಒಬ್ಬರಲ್ಲಿರುವ ಭಗವಂತ ಕಡಿಮೆ, ಒಬ್ಬರಲ್ಲಿರುವ ಭಗವಂತ ಹೆಚ್ಚು ಅಂತಿಲ್ಲ. ಇದನ್ನೇ ಭಗವದ್ಗೀತೆ ಹೇಳ್ತಾ ಇದೆ. ನಾನು ಎಷ್ಟೋ ಬಾರಿ ಹೇಳಿದಂತೆ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಶುನಿಚೈವ ಶ್ವಪಾಕೆ ಚ ಪಂಡಿತಾಹ ಸಮದರ್ಶಿನಃ ಅಂತ ಹೇಳಿ, ಉತ್ತಮ ಅಧಿಷ್ಠಾನವಾದಂತಹ ವಿದ್ಯಾ ವಿನಯ ಸಂಪನ್ನನಾದ ಬ್ರಾಹ್ಮಣನಲ್ಲಿ, ಗೋವುನಲ್ಲಿ, ಆನೆಯಲ್ಲಿ, ನಾಯಿಯಲ್ಲಿ, ನಾಯಿಯ ಮಾಂಸವನ್ನು ತಿನ್ನುವ ಅವನಲ್ಲಿ ಇರುವ ಭಗವಂತ ಒಬ್ಬನೇ ಭಗವಂತನನ್ನು ಸಮವಾಗಿ ನೋಡ್ತಾರೆ. ವಿದ್ಯಾವಿನಯ ಸಂಪನ್ನನಾದ ಬ್ರಾಹ್ಮಣನಲ್ಲಿರುವ ಭಗವಂತ ಜಾಸ್ತಿ, ನಾಯಿಯಲ್ಲಿರುವ ಭಗವಂತ ಕಡಿಮೆ ಅಂತಿಲ್ಲ. ಅಧಿಷ್ಠಾನಕ್ಕೆ ತಾರತಮ್ಯ ಉಂಟು, ಅಧಿಷ್ಠಾನಗತ ಭಗವಂತನಿಗೆ ತಾರತಮ್ಯ ಇಲ್ಲ. ಹಾಗೆ ಭಗವಂತ ಒಬ್ಬನೇ, ಅವನೇ ಅನಂತಾನಂತ ರೂಪಗಳನ್ನು ತಾಳಿ ಎಲ್ಲ ಕಡೆ ಇದ್ದರು ಎಲ್ಲವೂ ಅವನೇ. ಆದ ಕಾರಣ ಏಕತ್ವದಲ್ಲಿ ಭಿನ್ನತ್ವ, ಭಿನ್ನತ್ವದಲ್ಲಿ ಏಕತ್ವ ಇರುವ ಈ ವಿಲಕ್ಷಣವಾದ ವಿಶಿಷ್ಟವಾದ ಗುಣ ಲಕ್ಷಣ ಭಗವಂತನಲ್ಲಿ ಇದೆ. ಆದ ಕಾರಣ ಭಗವಂತನ ವಿಷಯದಲ್ಲಿ ನಾವು ಭಗವಂತನ ಏಕತ್ವವನ್ನೂ ನೋಡಬೇಕು. ಭಗವಂತ ಒಬ್ಬನೇ, ಹಾಗೆ ಅಂತೇಳಿ ಇಬ್ಬರು ಭಗವಂತರಿಲ್ಲ, ಒಬ್ಬನೇ ಭಗವಂತ, ಏಕೋ ನಾರಾಯಣೋ ಹರಿಹಿ. ಆ ಒಬ್ಬನೇ ಭಗವಂತ ಅನಂತ ಜೀವರಲ್ಲಿ ಅನಂತ ಪ್ರದೇಶಗಳಲ್ಲಿ ವ್ಯಾಪ್ತನಾಗಿದ್ದಾನೆ, ವ್ಯಾಪ್ತನಾಗಿದ್ದು ಮತ್ತು ಒಬ್ಬನೇ ಆಗಿದ್ದಾನೆ ಅಂತ ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ನೋಡಿದಾಗ ಓಂ ಅಸಂಖ್ಯಾಯ ಅಸಂಖ್ಯೇಯಾಯ ನಮಃ. ಓಂ ಓಂ ಇತ್ಥಾ ಸೃಜಾನ ಅನಪಾವೃದರ್ಥಂ ದಿವೇ ದಿವೇ ವಿವಿಶುರ ಪ್ರಮೃಷ್ಯಂ ಯ ಓಜಿಷ್ಟ ಇಂದ್ರ ತಂ ಸು ನೋದಾಮದಃ. ಇತ್ಥ ಈ ರೀತಿಯಾಗಿ ಸೃಜಾನ ಸೃಷ್ಟಿಸಲ್ಪಟ್ಟ ಆಪಹ ನೀರು ಅರ್ಥಂ ಹೋಗಿ ಸೇರಬೇಕಾದ ಸಮುದ್ರವನ್ನು ದಿನೇ ದಿನೇ ಪ್ರತಿದಿನವೂ ಸೇರಿ ಅನಪಾವೃತ್ ಹಿಂತಿರುಗಿ ಬಾರದಂತೆ ವಿವಿಸುಹು ವಿವಿಶುಹು ಸೇರುತ್ತದೆ. ಇಂದ್ರ ಇಂದ್ರನೇ ಓಜಿಷ್ಟ ತೇಜೋಮಯವಾದ ಮದಃ ಸುಖವು ಏನಿದೆ ತಂ ಅದರನ್ನು ನಹ ನಮಗೆ ಸು ಚೆನ್ನಾಗಿ ದಾಹ ನೀಡು ಅಂತ ಹೇಳಿ. ನಾವು ಇದು ಇನ್ನು ವರ್ಷ ಋತು ಪ್ರಾರಂಭವಾಗ್ತಾ ಇದೆ. ಹೇ ಸ್ವಾಮಿ ಭಗವಂತನೇ, ನೀನು ಸುರಿಸಿದ ಮಳೆಯ ನೀರು ಒಂದು ಕಡೆ ನಿಲ್ಲೋದಿಲ್ಲ, ಹರಿತಾ ಇರುತ್ತೆ. ಎಲ್ಲಿ ಡೌನ್ ಇರುತ್ತೋ ಹರಿತಾ ಇರುತ್ತೆ. ನೀರು ಹರಿದು ಹರಿದು ಕೊನೆಗೆ ಏನಾಗತ್ತೆ, ಸಮುದ್ರವನ್ನೇ ಸೇರುತ್ತೆ. ಯಾವ ನದಿಯಾಗಲಿ ಕೂಡ ಯಾವ ನದಿಯಲ್ಲಿ ನೀರು ಒಂದೇ ಕಡೆ ಇರಲ್ಲ. ಆ ನದಿಯಲ್ಲಿ ಬಿದ್ದ ನೀರು ಹರಿದು ಹರಿದು ಏನಾಗುತ್ತೆ, ಅದು ಕೊನೆಗೆ ನದಿಗೆ ಸಮುದ್ರಕ್ಕೆ ಸೇರುತ್ತೆ. ಸಮುದ್ರಕ್ಕೆ ಸೇರಿ ಮತ್ತು ಸಮುದ್ರದಿಂದ ನೀರು ಹಿಂತಿರುಗಿ ಬರೋದಿಲ್ಲ. ಅದು ಸಮುದ್ರದ ಲಕ್ಷಣ. ಅದು ಎಷ್ಟೇ ನೀರು ಸಮುದ್ರಕ್ಕೆ ಸೇರಿದರೂ ಸಮುದ್ರ ಸೀಮೆಯನ್ನು ದಾಟೋದಿಲ್ಲ. ಒಂದು ಸೀಮೆ ದಾಟಿದರೆ ಸುನಾಮಿ ಬರಬೇಕಷ್ಟೇ. ಆದ ಕಾರಣ ಸಮುದ್ರದಲ್ಲಿ ಸೇರಿರುವ ನೀರು ಹಿಂತಿರುಗಿ ಬರದೆ ಇರುತ್ತೆ. ಅದೆಲ್ಲವೂ ನಿನ್ನ ಸಂಕಲ್ಪ. ಹೀಗೆ ಆಕಾಶಾತ್ ಪತಿತಂತೋಯಂ ಯಥಾಗಚ್ಚತಿ ಸಾಗರಂ, ಆಕಾಶದಿಂದ ಬಿದ್ದಿರುವ ಮಳೆಯ ನೀರೆಲ್ಲ ನದಿಗಳಲ್ಲಿ ಹರಿದು ಸಮುದ್ರಕ್ಕೆ ಸೇರತ್ತೆ. ಸಮುದ್ರದಲ್ಲಿ ಸೇರಿದ ನೀರು ಮತ್ತು ವಾಪಸ್ಸು ಬರದೇ ಇರುತ್ತೆ. ಇದೆಲ್ಲವೂ ಯಾರಿಂದ ಆಗ್ತಾ ಇದೆ ಅಂತ ಹೇಳಿದರೆ ಇದೆಲ್ಲ ನಿನ್ನ ಸಂಕಲ್ಪ, ನಿನ್ನ ಲೀಲೆ. ನೀನು ಇದಕ್ಕೆಲ್ಲದಕ್ಕೂ ಕೂಡ ನಿಯಾಮಕನಾಗಿ ಇದ್ಯಾ, ನಿಯಂತ್ರಿಸುತ್ತಾ ಇದ್ಯಾ. ಹೇ ಸ್ವಾಮಿ, ನಿನ್ನ ತೇಜೋಮಯವಾದ ಸುಖವನ್ನು ನಮಗೆ ಚೆನ್ನಾಗಿ ಕೊಡು. ಅಂದರೆ ನಿನ್ನ ನೋಡಿ ಆನಂದ ಪಡುವಂತಹ, ನಿನ್ನ ಜ್ಞಾನವನ್ನು ಹೊಂದಿ ಆನಂದ ಪಡುವಂತಹ ಆ ಸುಖವನ್ನು ನಮಗೆ ಚೆನ್ನಾಗಿ ಕೊಡು ಅಂತ ಅಸಂಖ್ಯೇಯಾಯ ನಮಃ ಅಂತ ಹೇಳ್ತಾ, ಯ ಓಜಿಷ್ಟ ಇಂದ್ರತಂ ಸುನೋದಾಮದಃ, ಓಜಿಷ್ಟ ಶ್ರೇಷ್ಠನಾದಂತಹ ಯಹ ಹರಿಯು ತಂ ಆ ಮದವನ್ನು ಸಂತೋಷವನ್ನು ನಹ ನಮಗೆ ಸು ಚೆನ್ನಾಗಿ ದ ನೀಡು ಎನ್ನುವ ಈ ಮಂತ್ರಭಾಗ ಭಕ್ತರಿಗೆ ಆನಂದವನ್ನ ಗೌರವವನ್ನ ಕೊಡೋದರಿಂದ ಹರಿಗೆ ಅಸಂಖ್ಯೇಯ ಅಂತ ಹೆಸರು ಬಂದಿದೆ. ಅಸಂಖ್ಯಂ ಮದಂ ಭಕ್ತಾನ್ ಪ್ರಾಪಯತೀತಿ ಅಸಂಖ್ಯೇಯ ಅಂತ ಹೇಳಿ ಭಗವಂತನಿಗೆ ಈ ರೀತಿಯಾಗಿ ಭಕ್ತರಿಗೆ ಅಸಂಖ್ಯಾಕವಾದ ಆನಂದವನ್ನು ಕೊಡುವವನು ಆದ ಕಾರಣ ಭಗವಂತನಿಗೆ ಅಸಂಖ್ಯೇಯ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ, ಇನ್ನು ಅಪ್ರಮೇಯಾತ್ಮ ಎಂಬುವಂಥದ್ದನ್ನು ನಾಳೆ ಪಾಡ್ಯಮಿ ಪಾಠ ಇಲ್ಲ, ನಾಡದ್ದು ಇರುತ್ತೆ. ಇವತ್ತು ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಹೇಳಲಿಕ್ಕಾಗ್ತಾ ಇಲ್ಲ, ಇಲ್ಲಿಗೆ ಇವತ್ತು ಮುಗಿಸ್ತೇನೆ. ನಾಡದ್ದು ಯಥಾಪ್ರಕಾರವಾಗಿ ಅಪ್ರಮೇಯಾತ್ಮ ಎಂಬ ಶಬ್ದ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.